ಹಲೋ ಹಾಯ್ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲರೂ? ಇದು Kengeri Vahini, ನಾನು ನಿಮ್ಮ ಶಯಾನ್. ಸ್ನೇಹಿತರೆ, ಸೋಷಿಯಲ್ ಮೀಡಿಯಾ ಎನ್ನುವುದು ನಮ್ಮೆಲ್ಲರ ಜೀವನದಲ್ಲಿ ಬಹಳಷ್ಟು ದೊಡ್ಡದಾದ ಒಂದು ಪಾತ್ರವನ್ನು ವಹಿಸಿಕೊಂಡಿದೆ. ಇದೇ ಒಂದು ಸೋಷಿಯಲ್ ಮೀಡಿಯಾ ಒಂದು ರೀತಿಯಾಗಿ ಪಾಸಿಟಿವ್ ಆಗಿದ್ದರೆ ಇನ್ನೊಂದು ರೀತಿಯಾಗಿ ನೆಗೆಟಿವ್ ಆಗಲೂ ಕೂಡ ಕಾಣಬಹುದಾಗಿದೆ. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಒಂದು ನಾಲ್ಕರಿಂದ ಐದು ದಿನಗಳಿಂದ ಒಂದು ವಿಡಿಯೋ ಸಾಕಷ್ಟು ವೈರಲ್ ಆಗ್ತಿದೆ. ಆ ವಿಡಿಯೋ ಕುರಿತಾಗಿರುವುದು ಒಂದು ಹೆಣ್ಣುಮಗು monalisa. kumbhmela ಬಹಳ ಅದ್ಭುತವಾಗಿ ನಡೆಯುತ್ತಿದೆ. ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಆಗುವ kumbhmelaದಲ್ಲಿ ಸಾಕಷ್ಟು ಕೋಟ್ಯಾಂತರ ಭಕ್ತರು ಒಂದು ದಿನಕ್ಕೆ ಆಗಮಿಸ್ತಿದ್ದಾರೆ. ಸುಮಾರು ಒಂದು ದಿನಕ್ಕೆ ಏಳು ಕೋಟಿಯಷ್ಟು ಜನ ಆಗಮಿಸ್ತಿರುವುದನ್ನು ನಾವು ಗಮನಿಸಬಹುದು. ಹೇಗೆ ಖರ್ಚು ಹೇಗೆ ಆಗ್ತಿದೆ, ಅದೇ ರೀತಿ ಆದಾಯವನ್ನು ಕೂಡ ಗಳಿಸುವ ಸಂಭಾವನೆ ಇಲ್ಲಿದೆ ವೀಕ್ಷಕರೇ. ಇಲ್ಲಿವರೆಗೂ ಅತ್ಯಂತ ದೊಡ್ಡದಾದ ಒಂದು ಧಾರ್ಮಿಕ ಕಾರ್ಯಕ್ರಮವನ್ನು ಕೂಡ ಹೆಸರುವಾಸಿಯಾಗಿದೆ. ಇತ್ತೀಚಿನ ದಿನಗಳಲ್ಲಿ ನಾವು ಯಾವುದೇ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಓಪನ್ ಮಾಡಲಿ, ನಮಗೆ ಕಾಣಿಸ್ತಿರುವ ಒಂದು ದೃಶ್ಯ ಅಂತ ಹೇಳಿದ್ರೆ ಅದೇ ನೀಲಿ ಕಣ್ಣಿನ ಹುಡುಗಿ monalisa. monalisa ಮೂಲತಃ ಮಧ್ಯಪ್ರದೇಶ್ ಇಂದೋರ್ ಭಾಗದವರು. ಹಾಗೂ monalisa ಬಗ್ಗೆ ಹೇಳ್ತಾ ಹೋದರೆ ಯಾವುದೇ ರೀತಿಯಾದ ಒಂದು ಸೆಲೆಬ್ರಿಟಿ ಅಲ್ವೇ ಅಲ್ಲ, ಯಾವುದೇ ರೀತಿಯ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಆಗಿಲ್ಲ, ಯಾವುದೇ ರೀತಿಯ ರೀಲ್ಸ್ ಮಾಡೋದಾಗಿರಲಿ ಅಥವಾ ಯಾವುದೇ ರೀತಿಯ ವಿಡಿಯೋಸ್ ಮಾಡೋದಾಗಿರಲಿ, ಈ ಥರದಲ್ಲಿ ಯಾವತ್ತೂ ಕೂಡ ಖ್ಯಾತಿಯನ್ನು ಪಡೆದುಕೊಳ್ಳಿಲ್ಲ. ಆದರೆ ಇತ್ತೀಚಿನ ದಿನಗಳಿಂದ ಕಳೆದ ನಾಲ್ಕರಿಂದ ಐದು ದಿನಗಳಲ್ಲಿ ಬಹಳಷ್ಟು ಸದ್ದು ಮಾಡುತ್ತಿರುವ ಒಂದು ವಿಡಿಯೋ ಅಂದರೆ ಅದು monalisaದ ವಿಡಿಯೋ. ಯಾವುದೇ ಶ್ರೀಮಂತ ಕುಟುಂಬ ಇವ್ರದ್ದಾಗಿಲ್ಲ, ಇಡೀ ಕುಟುಂಬ ಪೂರ್ತಿ ರುದ್ರಾಕ್ಷಿ ಮಾರುವ ಒಂದು ಕೆಲಸದಲ್ಲಿ ತೊಡಗಿಸಿಕೊಂಡಿದೆ. ಹಾಗಾದರೆ ಈ monalisa ಫೇಮಸ್ ಆಗಿದ್ದು ಹೇಗೆ, ತದನಂತರ ಆಗಿದ್ದೇನು, ಸೊ ಸದ್ಯಕ್ಕೆ ಬೆಳವಣಿಗೆ ಏನಾಗಿದೆ, ಇವೆಲ್ಲರ ಕುರಿತು ಒಂದಿಷ್ಟು ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ ವೀಕ್ಷಕರೇ. ಈ ಒಂದು ವಿಡಿಯೋವನ್ನು ಮಾಡಿ ಅಪ್ಲೋಡ್ ಮಾಡಿದ್ದು ಒಬ್ಬ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಅಥವಾ ಯೂಟ್ಯೂಬರ್ ಅಂತಲೇ ಹೇಳ್ಬೋದು ವೀಕ್ಷಕರೇ. monalisa ಅಂತೂ ಫಸ್ಟ್ ಅಪ್ಲೋಡ್ ಮಾಡಿಲ್ಲ, ಆದರೆ ಮೊಟ್ಟ ಮೊದಲನೇದಾಗಿ ಈ ಥರ ಒಂದು ಖ್ಯಾತಿ ಸಿಗ್ತಾ ಹೋದಾಗ monalisaಗೂ ಕೂಡ ಒಂದು ಖುಷಿಯ ವಾತಾವರಣ ಉಂಟಾಗುತ್ತೆ. ಯಾಕಂದರೆ ಜನ ಸಾಕಷ್ಟು ಜನ ಬಂದು ಸೆಲ್ಫಿ ತೊಗೊಳ್ತಿದ್ರು ಹಾಗೂ ಫೋಸ್ ಕೊಡ್ತಿದ್ರು. monalisa ಕೂಡ ಅವ್ರಿಗೆ ಫೋಸ್ ಕೊಡೋದಾಗಿರಲಿ ಅಥವಾ ಅವರು ಕೂಡ ಒಂದು ಫೇಮಸ್ ಆಗ್ತಿರೋದನ್ನು ನೋಡಿ ಅವ್ರಿಗೂ ಒಂಥರ ಖುಷಿ ಆಗ್ತಿತ್ತು. ಯಾಕಂದರೆ ಒಬ್ಬರು ರುದ್ರಾಕ್ಷಿ ಮಾರೋವರನ್ನು ಜನ ಬಂದು ಹೀಗೆ ಅಪ್ರೋಚ್ ಮಾಡಿದ್ರೆ ಅವ್ರಿಗೂ ಒಂಥರ ಖುಷಿಯಾದ ಒಂದು ವಾತಾವರಣ ಉಂಟಾಗತ್ತೆ. ಇದೇ ಸೆಲ್ಫಿ, ಇದೇ ಇಂಟರ್ವ್ಯೂ, ಇದೇ ಫೋಟೋ ಹುಚ್ಚು ಅಥವಾ ಫೋಸ್ ಕೊಡೋದಾಗಿರಲಿ ಮುಂದಿನ ದಿನಗಳಲ್ಲಿ monalisaಗೆ ಫ್ರಸ್ಟ್ರೇಷನ್ ಆಗುವ ಮುಖಾಂತರ ಕಾಣಿಸಿಕೊಳ್ಳುತ್ತೆ ವೀಕ್ಷಕರೇ. kumbhmelaನಲ್ಲಿ ವ್ಯಾಪಾರ ಮಾಡ್ಬೋದು, ಒಂದಿಷ್ಟು ಹಣ ಗಳಿಸ್ಬೋದು, ರುದ್ರಾಕ್ಷಿ ಮಾರ್ಬೋದು ಅಂತ ಹೇಳ್ಬಿಟ್ಟು monalisa ಅವರ ಕುಟುಂಬ kumbhmelaಕ್ಕೆ ಭೇಟಿ ನೀಡಿರುತ್ತೆ. ಆದರೆ ಇಲ್ಲಿ ವ್ಯಾಪಾರ ಆಗಿರುವುದನ್ನು ನಾವು ಗಮನಿಸೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಜನ ಬರೋರು ಸೆಲ್ಫಿ ತೊಗೊತಿದ್ರು.
ಸೊ ಈ ಥರ ಹಂತ ಹಂತವಾಗಿ ನಡೀತಿರುವಾಗ monalisa ಮಾಸ್ಕ್ ಹಾಕಲು ಸ್ಟಾರ್ಟ್ ಮಾಡ್ಕೊತಾರೆ. ಸೊ ಮಾಸ್ಕ್ ಹಾಕಿದ ಮೇಲೂ ಕೂಡ ಜನ ಗುರ್ತಿಸೋದು ನಾವು ನೋಡ್ಬೋದು. ಆಮೇಲೆ ಗುರ್ತಿಸಾದ್ಮೇಲೂ ಕೂಡ monalisa ಅವ್ರ ಫೋಟೋ ಕೊಡಲ್ಲ ಅಥವಾ ಏನಾದರೂ ಒಂದು ಇಂಟರ್ವ್ಯೂ ಕೊಡಲ್ಲ ಅಂತ ಹೇಳಿದ್ರೆ ಜನ ನಾವೇ ನಿಮಗೆ ವೈರಲ್ ಮಾಡಿಸಿರೋದು, ಜಾನ್ ನಾವೇ ನಿಮಗೆ ಇಷ್ಟೊಂದು ಒಂದು ಫೇಮ್ ಕೊಟ್ಟಿರೋದು, ನೇಮ್ ಕೊಟ್ಟಿರೋದು, ಆದರೆ ನೀವು ನಮಗೆ ಫೋಟೋ ಕೊಡಲ್ವಾ, ನಮಗೆ ಪೋಸ್ಟ್ ಕೊಡಲ್ವಾ ಅನ್ನುವುದಾಗಿ ಜನರ ಆಕ್ರೋಶವನ್ನು ತೋರಿಸ್ತಿರೋದು ನಾವು ಗಮನಿಸಬಹುದು ವೀಕ್ಷಕರೇ. monalisa ಯಾವುದೇ ಒಂದು ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಹತ್ರ ಹೋಗೋದಾಗಿರಲಿ ಅಥವಾ ಯಾರಾದರೂ ಜನರ ಹತ್ರ ಹೋಗ್ಬಿಟ್ಟು ನನಗೆ ನೇಮ್ ಕೊಡಿ, ನನಗೆ ಫೇಮ್ ಕೊಡಿ, ನನಗೆ ಫೇಮಸ್ ಮಾಡಿ ಅಂತ ಯಾರ ಹತ್ರನೂ ಕೂಡ ಹೇಳ್ಕೊಂಡಿರಲಿಲ್ಲ. ಆದರೂ ಕೂಡ ಜನ ಈ ಥರ ಒಂದು ಮಾತು ಮಾತನಾಡಲು ಸ್ಟಾರ್ಟ್ ಮಾಡ್ತಾರೆ. ಈ ಫ್ರಸ್ಟ್ರೇಷನ್ ಅಂತ ಏನಿದೆ ಯಾವ ಮಟ್ಟಕ್ಕೆ ಹೋಗಿ ತಲುಪುತ್ತಂತ ಹೇಳಿದ್ರೆ, ಯಾರೋ ಒಬ್ಬರು ಇಂಟರ್ವ್ಯೂಯರ್ ಮೈನ್ ಸ್ಟ್ರೀಮ್ ಮೀಡಿಯಾದವರು ಹೋಗ್ಬಿಟ್ಟು ಇಂಟರ್ವ್ಯೂ ಮಾಡಲು ಹೋಗ್ತಾರೆ. ಅವಾಗ monalisa ಅವರು ತನ್ನ ಅವರ ಫೋನನ್ನು ಕಿತ್ಕೊಂಡು ಎಸಿ ಎಸೆದಿರುವುದನ್ನು ವಿಡಿಯೋವನ್ನು ಕೂಡ ನಾವು ಗಮನಿಸಿರ್ತೀವಿ ಸೋಷಿಯಲ್ ಮೀಡಿಯಾನಲ್ಲಿ. ಆ ವಿಡಿಯೋವನ್ನು ಕೂಡ ನಾನು ಲಾಸ್ಟಲ್ಲಿ ಹಾಕಿರ್ತೀನಿ ವೀಕ್ಷಕರೇ. ಸೊ ಯಾರಾದರೂ ಆ ವಿಡಿಯೋನ ನೋಡಿಲ್ಲ ಅಂದರೆ ಅದನ್ನು ಕೂಡ ಗಮನಿಸಿ. ಯಾವಾಗ monalisa ಹೆಚ್ಚಾಗಿ ಕಾಣಿಸ್ಕೊತಿರ್ಲಿಲ್ಲ ಅವಾಗ ಜನ ಏನು ಮಾಡ್ತಾರೆ, ಅವ್ರು ಎಲ್ಲಿ ವಾಸವಿದ್ರೋ, ಯಾವ ಟೆಂಟಲ್ಲಿ ವಾಸವಿದ್ರೋ ಜನ ಅಲ್ಲೋಗಿ ಭೇಟಿ ನೀಡೋದು, ಅಪ್ರೋಚ್ ಮಾಡೋದು, ತದನಂತರ ಅಲ್ಲಿ ಹೋಗ್ಬಿಟ್ಟು ಒಂದಿಷ್ಟು ಬೆದರಿಕೆ ಹಾಕಿರೋದನ್ನು ಕೂಡ ನಾವು ಗಮನಿಸಬಹುದಾಗಿದೆ ವೀಕ್ಷಕರೇ. ಈ ಬೆದರಿಕೆಯಿಂದ ತಂದೆಯವರು ಒಂದು ದಿಟ್ಟವಾದ ನಿರ್ಧಾರಕ್ಕೆ ಬರ್ತಾರೆ. ನಮಗೆ ರುದ್ರಾಕ್ಷಿ ಮಾರುವುದು ಬೇಡ, ನಮಗೆ ಕುಂಭಮೇಳದ ವ್ಯಾಪಾರನೂ ಕೂಡ ಬೇಡ, ನಾವು ಮಧ್ಯಪ್ರದೇಶದಿಂದ ಹೇಗೆ ಬಂದಿದ್ವಿ ಅಲ್ಲೇ ತಲುಪಬಿಡೋಣ ಎನ್ನೋ ಒಂದು ಸ್ಥಿತಿಗೆ ಬಂದು ನಿಂತಿದೆ ವೀಕ್ಷಕರೇ. kumbhmela ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಆಗುವ ಒಂದು ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮ. ಧಾರ್ಮಿಕ ಭಾವನೆಯಿಂದ ಭೇಟಿ ನೀಡೋಣ, ಎಲ್ಲರನ್ನೂ ಒಳ್ಳೇದಾಗ್ಲಿ ಅನ್ನೋ ಬಯಸೋಣ. ನನ್ನ ಚಾನಲನ್ನು ಇನ್ನೂ ಕೂಡ ತಾವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವೀಕ್ಷಕರೇ.
इंदौर।
इंदौर से। आपका इंस्टाग्राम फेसबुक नहीं है?
है।
तो फिर आप तो फेमस हो गए, तो फिर आपके फॉलोअर तो बढ़ेंगे, तो फायदा है ना आपको।
तो ये
और क्या आपको फायदा? आपके फॉलोअर बढ़ेंगे, आपके पैसे आएंगे ना। आप आज आप माला बेच रही हो, कल को आप मतलब करोड़ों रुपए कमाएंगे, ये तो बहुत अच्छी बात है आपके लिए।
माळा પહેરાઈ દેવા લાગી.
ये देखो, ये भाई आया है, माला लेके आया है। क्यों आया भाई? ओ भाई साहब, देखो लोग, देखिए इतनी भीड़ जो है इस लड़की के पीछे लगी हुई है। ये सारी की सारी भीड़ इस लड़की के साथ फोटो खींचने के लिए लगी हुई है। आप देख सकते हैं बूढ़े से लेके जवान तक। और एक जो लड़की है वो बड़ी खूबसूरत है।
monalisa की तबीयत खराब हो चुकी है। मोबाइल तोड़ दिया है monalisa.